ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷಣಿ ಮಗನದ್ದೇ ದರ್ಬಾರ್. ತಾನು ಮಾಡಿದ್ದೆಲ್ಲ ಸರಿ ಅಂತ ರಾಜಾರೋಷವಾಗಿ ಮೆರೆಯುತ್ತಿರುವ ಅಧ್ಯಕ್ಷಣಿ ಮಗ ಅನಿಲ್ ವಿರುದ್ಧ ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಗೆ ಅಕ್ಕಯ್ಯಮ್ಮ ಅನ್ನೋರು ಅಧ್ಯಕ್ಷರಾಗಿದ್ದಾರೆ. ಆದರೆ ಅಧ್ಯಕ್ಷರಾದಾಗಿನಿಂದಲೂ ಇಲ್ಲಿಯ ತನಕ ಅಕ್ಕಯ್ಯಮ್ಮ ಅಧ್ಯಕ್ಷ ಸ್ಥಾನದಲ್ಲಿ ಕೂತಿಲ್ಲ. ಬದಲಿಗೆ ಅವರ ಮಗ ಅನಿಲ್ ಅನ್ನೋರು ಅಧ್ಯಕ್ಷರ ಸ್ಥಾನದಲ್ಲಿ ಕೂತು ದರ್ಬಾರ್ ಮಾಡ್ತಿದ್ದಾನೆ. ಇನ್ನು ಸಾರ್ವಜನಿಕರಿಗೆ ಏನ್ ದಾಖಲೆ ಬೇಕಾದರೂ ಪಿಡಿಒ ಸೇರಿದಂತೆ ಉಳಿದೆಲ್ಲ ಸಿಬ್ಬಂದಿ ಅನಿಲ್ ಕಡೆ ಬೆರಳು ತೋರಿ ಆತನ ಬಳಿ ಪಡೆಯುವಂತೆ ಸೂಚಿಸುವಂತೆ ಅಧಿಕಾರಿಗಳು ಅನಿಲ್ಗೆ ಸಂಪೂರ್ಣವಾಗಿ ಸಹಕರಿಸುತ್ತಿದ್ದಾರೆ. ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳು ಅಭಿವೃದ್ಧಿ ಹೊಂದುವ ಬದಲು ಇಂತಹ ವ್ಯಕ್ತಿಗಳಿಂದ ಕುಂಠಿತಗೊಳ್ತಿದೆ ಎಂಬುದು ಸ್ಪಷ್ಟವಾಗ್ತಿದೆ. ಸಂವಿಧಾನದಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕೊಟ್ಟು ಅವರನ್ನ ಅಧಿಕಾರದ ಚುಕ್ಕಾಣಿ ಹಿಡಿದು ಪ್ರಜಾಪ್ರಭುತ್ವದಲ್ಲಿ ಅವರದ್ದೇ ಆದ ಒಂದು ಸ್ಥಾನಮಾನ ಉಳಿಸಿಕೊಳ್ಳಲು ಅವಕಾಶ ಕಲ್ಪಿಸಿದ್ರೆ ಇಂಥವರು ಮಾಡುವ ಕಾನೂನು ವಿರುದ್ಧದ ಕೆಲಸಗಳಿಂದ ಮಹಿಳೆಯರು ಇನ್ನಷ್ಟು ಹಿಂದೆ ಸಾಗುವಂತಾಗ್ತಿದೆ ಅಂತ ತಮ್ಮ ಆಕ್ರೋಶ ಹೊರಹಾಕಿ ಕೂಡಲೇ ಅಧ್ಯಕ್ಷರ ಸ್ಥಾನದಲ್ಲಿ ಕುಳಿತು ದಬ್ಬಾಳಿಕೆ ಮಾಡ್ತಿರುವವರ ವಿರುದ್ಧ ಕ್ರಮ ಜರುಗಿಸಲು ಆಗ್ರಹಿಸಿದ್ದಾರೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
సార్, అనిల్ ఏం కాదు సార్ ఈ పంచాయతీకి?
నువ్వు దాంతో ఎలా నీకేం పంగ?
సార్, మాకు పంగ, పబ్లిక్ పంగ కాకపోతే మీకు పంగ ఉంటుందా? పబ్లికే అడిగేది, వేరే వాళ్ళు అడగరేడా?
కాదు, నీకు డాక్యుమెంట్స్ కావాలా అంత?
డాక్యుమెంట్ సరే, ఎవరు ఇవ్వల్ల? గవర్నమెంట్ ఆఫీసర్ ఇవ్వల్ల, లేదా దీని చైర్మన్ ఇవ్వల్ల? చైర్మన్ కొడుకులు ఇస్తారా?
డాక్యుమెంట్ వేరే వేరే దాంతో అంతా పంగలే. నీకు డాక్యుమెంట్స్ కావాలి.
సరే సార్, మీరు ఇదే మాట నేను మీడియాకి ఇస్తాను, ఇదే మాట చెప్పండి. వాళ్ళతో పంగ లేదు, మీకు డాక్యుమెంట్ కావాల్సింది ఎవరైనా ఇస్తారు.
నువ్వు దాంతో అవంతా అవసరం లే.
అవసరం లేదు కదా సార్. ఇప్పుడు మేము 9:30 నుంచి కాస్తా ఉన్నాము, రెస్పాన్స్ తక్కువ ఉంది. అనిల్ వస్తాడు అంటే అనిల్ ఇస్తాడా మాకు ఈడ?
ಏನು ಈ ಮೊನ್ನೆ ನಡೆದ ಈ ಗೇಟ್ ವಿಚಾರ ಬರುತ್ತೆ. ರೆಸಿಪ್ಟ್ ಅನ್ನೋದು ಕೊಟ್ಟಿರಲ್ಲ. ಕೇಳಿದಾಗ PDO ಏನು ಹೇಳ್ತಾರೆ, ಅನಿಲ್ ಹತ್ರ ಇಸ್ಕೊಳ್ಳಿ ಅಂತ ಹೇಳ್ತಾರೆ, ಅನಿಲ್ ಹತ್ರ ಪುಸ್ತಕಗಳಿದೆ ಅಂತ ಹೇಳ್ತಾರೆ. ಯಾವುದೇ ಬಿಲ್ ಬುಕ್ಗಳು ಪಂಚಾಯತಲ್ಲಿ ಇರಲ್ಲ, ಅವ್ರವ್ರ ಮನೆಯಲ್ಲಿ ಹೋಗಿ ತಗೊಂಡಿಟ್ಟಿರ್ತಾರೆ. ನಾವೇನಾದರೂ ವರ್ಕ್ ಬೇಕು ಅಂತ ನಾವು ಹೋದಾಗ ಸುಮಾರು ಸರಿ ನಾನೇ ಒಂದು 4 ಸರಿ ಹೋಗಿ ಸ್ವತಃ ನಾನೇ ಹೇಳ್ತಿರ್ತೀನಿ, ನಮಗಿಂತ ವರ್ಕ್ ಬೇಕಾಗಿರ್ತದೆ, ನಮಗೆ ಕಾಮಗಾರಿ ಬೇಕು, ದಾರಿ ಅಂತ ನಾನು ಬರ್ಸಿರ್ತೀನಿ. ಅನಿಲ್ ಕುಮಾರ್ನವ್ರು ಹೋಗೋದು, ಅದನ್ನು ಡಿಲೀಟ್ ಮಾಡಿಸೋದು. ನಾನು ತಿರ್ಗಾ ಹೋಗ್ತೀನಿ, ಇನ್ನೂ ಬಂದಿಲ್ಲಪ್ಪ ಅಂತ ಹೇಳ್ತಾರೆ. ಮತ್ತೆ ನಾನು ಬರ್ಸ್ತೀನಿ, ಡಿಲೀಟ್ ಮಾಡ್ತಾರೆ. ಎಲ್ಲ ಅವ್ರ ಕೈವಾಡದಿಂದ ನಡೀತಾ ಇದೆ ಇಲ್ಲಿ. ಯಾವುದೇ ಕಾರಣದಲ್ಲಿ ಅಧ್ಯಕ್ಷರು ಬರೋದು ಇಲ್ಲ, ಮಾಡೋದು ಇಲ್ಲ. ಅವ್ರ ಮಗ ಬಿಟ್ಟರೆ ಇಲ್ಲಿ ಯಾರೂ ಇರಲ್ಲ. ಇದನ್ನು ಏನಿದೆ ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲ ಅದರ ಮೇಲಧಿಕಾರಿಗಳು ನೋಡಿ ಅದು ಏನಿದೆಯೋ ಎಲ್ಲ ಕ್ಲಿಯರ್ ಮಾಡಿ ಅಲ್ಲಿ ಅಧ್ಯಕ್ಷರಾದವ್ರನ್ನ ಕೂರಿಸಿ ಅವರು ಮಾತ್ರ ಚಲಾಯಿಸಬೇಕು ಅಧಿಕಾರವನ್ನು. ಅವರ ಮಕ್ಕಳಾದರವರು, ಅವರ ರಿಲೇಷನ್ಸು ಇವ್ರು ಯಾರು ಮಾಡದಿರ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಜನರ ಮನವಿ ಏನಿದೆಯೋ ಅದನ್ನು ಪರಿಪೂರ್ಣಗೊಳಿಸ್ಕೋಬೇಕು.